Hi friends, good morning, welcome back to my YouTube channel. ಇವತ್ತು ಈ ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಆಲ್ರೆಡಿ ಸ್ಕೂಲ್ಗೆ ಕಳಿಸ್ತಾ ಇದ್ದೀನಿ. ಮಗನಿಗೆ ಇವತ್ತು ಬಾಕ್ಸಿಗೆ ದೋಸೆ ಮಾಡಿದ್ದೆ, ರಾಗಿ ಹಿಟ್ಟು ರೆಡಿ ತಂದಿದ್ದೆ. ದೋಸೆ ಮಾಡಿ ಹಾಗೆ ಒಂದು ಫ್ರೂಟ್ಸ್ ಕಟ್ ಮಾಡಿಬಿಟ್ಟು ಸ್ಕೂಲ್ಗೆ ಕಳಿಸ್ಬಿಟ್ಟು ಬಂದೆ. ದಿಶುಗೆ ಮಾತ್ರ ಮಾಡಿಕೊಟ್ಟಿದ್ದೆ, ಇವಾಗ ಚಿಂಟುಗೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಮಾರ್ನಿಂಗ್ ಇಡ್ಲಿ ಬೇಕು ಅಂತ ಹಠ ಮಾಡ್ತಾಯಿದ್ದ. ಸೊ ಇಡ್ಲಿಗೆ ಹಿಟ್ಟು ಹಾಕಿರಲಿಲ್ಲ, ದೋಸೆ ಹಿಟ್ಟು ತೊಗೊಂಬರ್ತೀನಿ ಅಂತ ಹೋದರು. ಹಂಗಾಗಿ ರಾಗಿ ದೋಸೆ ಹಿಟ್ಟು ತಂದಿದ್ದರು, ಅದನ್ನೇ ದೋಸೆ ಮಾಡಿ ಕಳಿಸ್ದೆ. ಇವಾಗ ಸ್ಕೂಲ್ ಕಳಿಸಿ ಬಂದು ಬಂದೆ. ಇವಾಗ ಮಗನಿಗೆ ದೋಸೆ ತಿನ್ನಿಸ್ಬೇಕು, ಚಿಂಟುಗೆ, ಮತ್ತು ನಾನು ತಿನ್ನಬೇಕು. ಟಿಫನ್ ಎಲ್ಲ ಆಯಿತು, ಒಂದೆರಡು ಪಾತ್ರೆ ಇತ್ತು, ಪಾತ್ರೆ ತೊಳಿತಾ ಇದ್ದೀನಿ ಇವಾಗ. ಮಂಗಳವಾರ ಇವತ್ತು, ಸೊ ಎಲ್ಲ ತೊಳೆದು ಕ್ಲೀನಾಗಿ ಪೂಜೆ ಮಾಡಬೇಕು. ಮೊನ್ನೆ ಬೇರೆ ಅದೆಲ್ಲ ಟೈಲ್ಸ್ ಎಲ್ಲ ಮ ಹಾಕ್ತಾಯಿದ್ರು, ತುಂಬ ಡಸ್ಟ್ ಆಗಿಬಿಟ್ಟಿತ್ತು. ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಇವಾಗ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ದೇವ್ರದ್ದು ಪ ಹಿತ್ತಾಳೆ ಪಾತ್ರೆ ಮತ್ತು ಬೆಳ್ಳಿ ಪಾತ್ರೆ ಎಲ್ಲ ತಿಕ್ಕಿ ತೊಳೆದು ಪೂಜೆ ಮಾಡಬೇಕು ಇವಾಗ. ಆಲ್ರೆಡಿ ಮಧ್ಯಾಹ್ನ ಆಯಿತು, ಮಗನ ಮಲಗಿಸಿ ಎಲ್ಲ ಸಾಯಂಕಾಲನೇ ಮಾಡಿಬಿಡ್ತೀನಿ ಪೂಜೆ. ಅದೇ ದೋಸೆ ಹಿಟ್ಟಿತ್ತು, ದೋಸೆನೇ ಹಾಕಿ ಮತ್ತು ಮೊಸರು ಚಟ್ನಿ ಇತ್ತು. ಹಸ್ಬೆಂಡ್ ಊಟಕ್ಕೆ ಬರಲಿಲ್ಲ, ಸೊ ನಾವು ಮೂರು ಜನ ದೋಸೆ ಹಾಕ್ಕೊಂಡು ತಿಂದ್ವಿ. ಮಕ್ಕಳಿಬ್ಬರನ್ನೂ ಮಲಗಿಸ್ದೆ, ಅವರಿಬ್ಬರು ಪಿ ಕಿತಾಪತಿ ಜಾಸ್ತಿ ಮಾಡ್ತಾರೆ, ಪೂಜೆ ಮಾಡೋಕ್ಕೂ ಬಿಡಲ್ಲ, ಅದಕ್ಕೆ ಮಲಗಿಸ್ಬಿಟ್ಟು ಇವಾಗ ಸಾಯಂಕಾಲ ಆಗಿದೆ. ಇವಾಗ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ದೆ ಆಲ್ರೆಡಿ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಮನೆ ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಹಸ್ಬೆಂಡ್ ಬಂದರು. ಕಂಪ್ನಿದು ಸ್ವಲ್ಪ ಪೂಜೆ ಮಾಡಿಬಿಡು, ಮಕ್ಕಳಿದ್ರೆ ನಾನು ನೋಡ್ಕೋತೀನಿ ಅಂದರು. ಸೊ ಮನೆಯ ಪೂಜೆ ಎಲ್ಲ ಮುಗಿಸಿ ಇವಾಗ ಕೆಳಗೆ ಹೋಗಿ ಮಾಡಬೇಕು. ಅಷ್ಟೊತ್ತಿಗೆ ದಿಶು ಎದ್ದೇ ಬಿಟ್ಟ ನಾವು ಮಾತಾಡೋದು ಗಲಾಟೆಗೆ. ಇನ್ನು ಚಿಕ್ಕ ಪಾಪು ಮಲಗಿದ್ದಾನೆ, ಸೊ ಅವ್ನು ಬಿಟ್ಬಿಟ್ಟು ದಿಶುನ ಕರ್ಕೊಂಡೋಗಿ ಪೂಜೆ ಮಾಡಿ ಬರ್ತೀನಿ ಕೆಳಗಡೆ ಹೋಗಿ.
ತುಂಬ ದಿನ ಆಗಿತ್ತು ನಾನು ಕಂಪ್ನಿ ಪೂಜೆ ಮಾಡೇ ಇರಲಿಲ್ಲ. ಒಂದೊಂದು ಸತಿ ನಾನು ಮಾಡ್ತೀನಿ, ಒಂದೊಂದು ಸತಿ ನಮ್ಮ ವಾರ್ಗಿತೆ ಮಾಡ್ತಾಳೆ, ಇಲ್ಲ ನಮ್ಮ ಅತ್ತೆ ಮಾಡ್ತಾರೆ. ಸೊ ಹಾಗಾಗಿ ರೆಗ್ಯುಲರಾಗಿ ನಾನು ಮಾಡಲ್ಲ, ಮನೆ ಪೂಜೆ ಮಾತ್ರ ಮಾಡ್ಕೋತಾ ಇರ್ತೀನಿ. ಅವರಿಬ್ಬರು ಮಾಡಿಲ್ಲ ಅಂದರೆ ಮಾತ್ರ ನಾನು ಮಾಡ್ತೀನಿ, ಮಂಗಳವಾರ ಶುಕ್ರವಾರ. ಇಲ್ಲಿ ಏನು ದೇವ್ರ ಬೆಳಗ್ಗೆ ಏನು ಮಾಡಲಿಲ್ಲ, ಎಲ್ಲ ಮೊನ್ನೆ ಮಾಡಿದ್ರು ಅನಿಸುತ್ತೆ, ಎಲ್ಲ ಕ್ಲೀನಾಗಿತ್ತು. ಸೊ ಹಳೇದು ಹೂವೆಲ್ಲ ಎತ್ತಾಕಿ ಒರೆಸಿ ಕ್ಲೀನ್ ಮಾಡಿ ಹಂಗೆ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಬಿಟ್ಟು ಕಡ್ಡಿ ಬೆಳಗ್ಬೇಕಷ್ಟೇ. ಸ್ವಲ್ಪ ಹೊರಗಡೆ ರಂಗೋಲಿ ಎಲ್ಲ ಹಾಕಬೇಕು. ಒಳಗಡೆ ಪೂಜೆ ಎಲ್ಲ ಮುಗೀತು. ಸ್ವಲ್ಪ ಹೊರಗಡೆ ರಂಗೋಲಿ ಹಾಕ್ತಾಯಿದ್ದೀನಿ. ಗ್ರೌಂಡ್ ಫ್ಲೋರಲ್ಲಿ ಮತ್ತು ಫಸ್ಟ್ ಫ್ಲೋರಲ್ಲಿ ಎರಡು ಕಡೆನೂ. ನಮ್ದು ಇಶುನು ಹಾಕ್ತೀನಿ ಅಂತ ನನ್ನ ಹತ್ರನೇ ಓಡಾಡ್ತಾ ಇದ್ದಾನೆ.
ಪೂಜೆ ಎಲ್ಲ ಮಾಡಿ ಮನೆಗೆ ಹೋಗೋ ಅಷ್ಟೊತ್ತಿಗೆ ಚಿಂಟು ಎದ್ದಿದ್ದ, ಅವ್ರ ಪಪ್ಪ ಎತ್ಕೊಂಡು ಕೂತಿದ್ರು. ಸೊ ಇವರೆಲ್ಲ ಹೊರಗಡೆ ಹೋಗ್ಬೇಕು, ಒಂದು ಅರ್ಧ ಗಂಟೆ ಕೆಲಸ ಇದೆ ಅಂದರು. ಮನೇಲೂ ಇನ್ನೇನು ಕೆಲಸ ಎಲ್ಲ ಮುಗ್ದಿತ್ತು. ಸೊ ನಾನು ಬರ್ತೀನಿ ಅಂತ ಅವ್ರ ಜೊತೆಗೆ ಆಚೆ ಹೋದೆ. ಹಂಗೆ ಪಾರ್ಕಿಗೆ ಬಿಟ್ಟರು, ಒಂದು ಅರ್ಧ ಗಂಟೆ ಆಟ ಆಡ್ತಾರೆ, ಆಮೇಲೆ ಬಂದು ಪಿಕಪ್ ಮಾಡ್ತೀನಿ ಅಂತ. ಸೊ ಮಕ್ಕಳಿಗೆ ಆಟ ಆಡಿಸ್ತಾ ಇದ್ದೀನಿ. ಇಲ್ಲಿ ದೊಡ್ಡ ಪಾರ್ಕಿಗೆ ಬಂದಿದ್ದೀವಿ. ಇಲ್ಲಂತೂ ಮಕ್ಳಿಗೆ ಜಾಗನೇ ಬಿಡಲ್ಲ. ಆ್ಯಕ್ಚುಲಿ ಇದು ಹದಿನಾಲ್ಕು ವರ್ಷಕ್ಕೆ ಮೇಲ್ಪಟ್ಟು ಮಕ್ಳಿಗೆ ಆಡೋದು. ನಮ್ಮ ದಿಶುಗಿದೆ ಇಷ್ಟ, ಬಟ್ ಇಲ್ಲೇ ಬರಬೇಕು ಅಂತ ಹಠ ಮಾಡ್ತಾನೆ. ಸ್ವಲ್ಪ ಹೊತ್ತು ಇಲ್ಲೇ ಆಡ್ದ, ಆಮೇಲೆ ಯಾರೂ ಬಿಡ್ತಾ ಇರಲಿಲ್ಲ ಆಂಟಿಯವರು. ಅಳಕ್ಕೆ ಸ್ಟಾರ್ಟ್ ಮಾಡ್ದೆ. ಹಂಗಾಗಿ ಅಲ್ಲಿ ಚಿಕ್ಕ ಮಕ್ಳ ಪಾರ್ಕಿಗೆ ಕರ್ಕೊಂಡು ಹೋದೆ. ಅಲ್ಲಿ ಸ್ವಲ್ಪ ಆಟ ಆಡಿಸ್ತೀನಿ ಇವಾಗ. ಇದು ಚಿಕ್ಕ ಮಕ್ಳ ಪಾರ್ಕು, ಇಲ್ಲಿ ಚೆನ್ನಾಗಿದೆ. ಜಾರು ಬಂಡೆ ಎಲ್ಲ, ಮರಳಲ್ಲೆಲ್ಲ ಆಟ ಆಡ್ತಾರೆ. ಬಟ್ ನಾನೇನೂ ಟಾಯ್ಸ್ ತರಲಿಲ್ಲ, ಅಲ್ಲಿ ಅಕ್ಕಪಕ್ಕದವ್ರದ್ದಿರೋದೇ ತೊಗೊಂಡು ಆಟ ಆಡ್ತಾಯಿದ್ರು. ಮಕ್ಕಳಿಗಂತೂ ಈ ಥರ ಪಾರ್ಕಲ್ಲಿ ಮರಳಲ್ಲಿ ಮಣ್ಣಲ್ಲೆಲ್ಲ ಆಟ ಆಡೋಕ್ಕೆ ಬಿಡಬೇಕು. ಒಳಗಡೆನೇ ಕುಂತ್ರೆ ನೂರ ಎಂಟು ಕಾಯಿಲೆಗಳು ಬರ್ತಾ ಇದ್ದಾವೆ ಇತ್ತೀಚೆಗೆ. ಸೊ ಅವಾಗವಾಗ ನಾನು ಬರ್ತಾ ಇರ್ತೀನಿ ಹೊರಗಡೆ ಆಟ ಆಡ್ಸೋಣ ಅಂತ. ಇನ್ನೇನು ಟೈಮ್ ಆಗ್ತಾ ಬಂತು, ಹಸ್ಬೆಂಡ್ ಬರ್ತೀನಿ ಅಂದರು. ಇವರಂತೂ ಆಟ ಆಡೋದು ಬಿಡ್ತಾಯಿಲ್ಲ, ಫುಲ್ ಕೂತ್ಬಿಟ್ಟಿದ್ದಾರೆ ಮರಳಲ್ಲೇ ಮನೆ ಮಾಡಿಕೊಂಡು. ಸೊ ಇವಾಗ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗ್ತಾ ಬಂತು. ಇಲ್ಲ ಏನಾದರೂ ಊಟ ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತೀವಿ. ಹಾಗೆ ಅಲ್ಲೇ ಸ್ವಲ್ಪ ಎಗ್ ರೈಸು ಕಬಾಬು ತಿನ್ಕೊಂಡು ಬಂದ್ವಿ. ದಿಶುದು ಹೋಮ್ವರ್ಕೇ ಮಾಡಿಸಿರ್ಲಿಲ್ಲ, ಸ್ಕೂಲಿಂದ ಬಂದು ಹಾಗೆ ಮಲಗಿಬಿಟ್ಟಿದ್ದ. ಸೊ ಇವಾಗ ಸ್ವಲ್ಪ ಹೋಮ್ವರ್ಕ್ ಇದೆ, ಹೋಮ್ವರ್ಕ್ ಮುಗಿಸ್ಬಿಟ್ಟು ಅವರು ಏನು ಊಟ ಮಾಡಿದ್ದಾರೆ ಮಕ್ಕಳು. ಸೊ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಸ್ವಲ್ಪ ಆಟ ಆಡಿಸ್ಬಿಟ್ಟು ಮಲಗಿಸ್ತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.